ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ 21. ಸುಮತಿನಾಥ ಜೈನ ಶ್ವೇತಾಂಬರ ಮೂರ್ತಿ ಪೂಜಾಕ್ ಸಂಘದ ಆಶ್ರಯದಲ್ಲಿ ಇಂದು ಸಾಧ್ವಿ ವೃಂದ ಸಂಸ್ಕಾರ ನಿಧಿಶ್ರೀ ಅವರ ಮಾರ್ಗದರ್ಶನದಲ್ಲಿ ಭಗವಾನ್ ಮಹಾವೀರ ಸ್ವಾಮಿ ಕಲ್ಯಾಣಕ್ ಮಹೋತ್ಸವದ 2623ನೇ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ಇಂದು ಬೆಳಗ್ಗೆ 7 ಗಂಟೆಗೆ ಸರಿಯಾಗಿ ಮಹಾವೀರ ಪ್ರಭುವಿನ ಪ್ರತಿಮೆಗೆ ಶಾಸ್ತ್ರೋಕ್ತವಾಗಿ ವಿವಿಧ ಔಷಧಗಳಿಂದ ತಯಾರಿಸಿದ ದ್ರವ್ಯಗಳಿಂದ ಅಭಿಷೇಕವನ್ನು ಮಾಡಿದ ನಂತರ ಸುಮತಿನಾಥ ಜಿನಾಲಯದಲ್ಲಿ ಪ್ರಾರ್ಥನೆ ಸಲ್ಲಿಸಿದ ನಂತರ ಮಹಾವೀರ ಸ್ವಾಮಿಯ ಪ್ರತಿಮೆಯನ್ನು ರಥದ ಮೇಲೆ ಕೂರಿಸಿ ಡೋಲು ಜಯಘೋಷಗಳೊಂದಿಗೆ ಭವ್ಯ ರಥಯಾತ್ರೆಯ ಮೆರವಣಿಗೆಯನ್ನು ನಡೆಸಲಾಯಿತು. ಈ ರಥಯಾತ್ರೆಯಲ್ಲಿ ಸಕಲ ಸಂಘದ ಜೊತೆಗೆ 5 ಮಹಿಳಾ ಮಂಡಳಗಳು, ಬಾಲಿಕಾ ಮಂಡಳ, ವಧು ಮಂಡಲ ಮೊದಲಾದವರು ಸಂಘದ ಸಮವಸ್ತ್ರ ಧರಿಸಿ ಭಾಗವಹಿಸಿದ್ದರು. ಮಹಾವೀರ ನಗರ, ಇರ್ವಿನ್ ಮಾರ್ಗ, ನೆಹರು ಚೌಕ, ಅಶೋಕ ಮಾರ್ಗ, ಬಡ ಘಂಟಾಘರ್, ಚಂದ್ರಗುಪ್ತ ಮಾರ್ಗದ ಮೂಲಕ ಮಹಾವೀರ ಭವನ ತಲುಪಿತು. ಮಹಾವೀರ ಭವನದ ಸಭಾಂಗಣದಲ್ಲಿ ಸಾಧ್ವಿ ವೃಂದ ಸಂಸ್ಕಾರ ನಿಧಿಶ್ರೀಯವರ ಧಾರ್ಮಿಕ ಸಭೆಯನ್ನು ನಡೆಸಿ ಮಹಾವೀರ ಸ್ವಾಮಿಯ ಗುಣಗಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸುಮತಿನಾಥ ಜೈನ ಶ್ವೇತಾಂಬರ ಮೂರ್ತಿ ಪೂಜಾ ಸಂಘದ ಅಧ್ಯಕ್ಷರಾದ ಭೈರುಮಲ್ ರಾಠೋಡ್, ಕಾರ್ಯದರ್ಶಿ ಕಾಂತಿಲಾಲ್ ಗುಲೇಚ್ಛ, ಖಜಾಂಚಿ ಮಂಗಲಚಂದ ಪೋರ್ವಾಲ್, ಟ್ರಸ್ಟಿ ವಿಮಲ್ ಬೈಸವಾಡ, ಪ್ರಕಾಶ್ ಸಾಲೇಚ, ದಯಾಲಾಲ್ ವೋಹ್ರಾ, ಸುಮತಿನಾಥ ಜೈನ್ ಯೂತ್ ಕ್ಲಬ್ ಅಧ್ಯಕ್ಷ ಜಯಕುಮಾರ ಸಾಲೇಚ ಸೇರಿದಂತೆ ಅಪಾರ ಸಂಖ್ಯೆಯ ಸದಸ್ಯರು ಉಪಸ್ಥಿತರಿದ್ದರು.
सादर जय जिनेन्द्र। आज mysore शहर में सुमतिनाथ मूर्ति पूजक संघ के तहत में भगवान महावीर जन्म कल्याणक बहुत ही हर्षोल्लास से मनाया गया। महावीर जिनालय से, सुमतिनाथ जिनालय से प्रोसेशन निकलकर अशोका रोड होते हुए, क्लॉक टावर होते हुए महावीर भवन अभी आया है। सभा में करीबन 2000 लोग एकत्रित हुए हैं और बड़ा ही हर्ष समाया हुआ है पूरे समाज में। भगवान महावीर स्वामी का ये जन्म कल्याणक जो है और जियो और जीने दो के हिसाब से, इस हिसाब से अवसर पर मनाया जा रहा है। बहुत ही हर्षोल्लास है सब पूरे संघ में। और साध्वी जी श्री संस्कार निधि जी हमारे यहाँ विराजमान है। नवपद जी की होली चल रही है और बहुत ही ज्यादा संख्या में आम्बिल भी हो रहे हैं और तब तब से अभी जोर से हो रही है। उनके आशीर्वाद से ध्वजवंदन करवाया गया था और अभी धर्म सभा चालू है। भगवान महावीर जन्म कल्याण की सभी को हार्दिक शुभकामनाएं।
बोलो महावीर स्वामी भगवान।
सादर जय जिनेन्द्र। प्रकाश श्रीमाल, प्रकाश श्रीमाल, सादर जय जिनेन्द्र।
जिनेन्द्र, महावीर जन्म कल्याणक महोत्सव की सबको हार्दिक शुभकामनाएं। आज बड़े ही हर्षोल्लास से ढोल नगाड़े के साथ मंदिर से लेके अशोका रोड और क्लॉक टावर होते हुए हम लोग सब यहाँ एकत्रित हुए हैं। करीबन बड़ी भारी मात्रा में करीबन 2000 लोग यहाँ एकत्रित हुए हैं और यहाँ आगे धर्म सभा का भी आयोजन किया गया है। जय जिनेन्द्र। मैं जयकुमार सालेचा, अध्यक्ष नवयुवक मंडल mysore.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.